ಸರ್ಕಾರದಲ್ಲಿ ನೀವು ಕಿರಿಕಿರಿ ಅನುಭವಿಸುತ್ತಿದ್ದೀರಿ. ನಿಮಗೆ ಕೃಷ್ಣ ಮುಖ್ಯ ಪ್ರಾಣ ಹಾಗೂ ಗೋವಿನ ದೋಷ ಇರಬಹುದು. ಅದು ಕ್ಲಿಯರ್ ಆಗಬೇಕೆಂದರೆ ಒಂದು ಬಾರಿ ಉಡುಪಿಯ ಕೃಷ್ಣ ಮಠಕ್ಕೆ ಬನ್ನಿ ಎಂದು ಹೇಳಿಕೆ ನೀಡಿದ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಅವರಿಗೆ ಉಡುಪಿ ಕಾಂಗ್ರೆಸ್ ನಾಯಕರು ತಿರುಗೇಟು ನೀಡಿದ್ದಾರೆ. ಧಾರ್ಮಿಕ ವಿಚಾರವನ್ನು ಮುಂದಿಟ್ಟುಕೊಂಡು ಶಾಸಕರು ರಾಜಕೀಯ ಮಾಡುತ್ತಿರುವುದು ಅವರ ಮೂಢತನ ಎಂದು ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್ ಹೇಳಿದ್ದಾರೆ. ನಗರದಲ್ಲಿ ರಸ್ತೆಗಳು ಹದಗೆಟ್ಟು ಹೋಗಿವೆ, ಅಭಿವೃದ್ಧಿ ಮರೀಚಿಕೆ ಆಗಿದೆ. ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸಲು ಶಾಸಕರು ಮುಂದಾಗುವುದು ಬಿಟ್ಟು ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡುವುದು, ಅವರು ಯಾವ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬಾರದು ಎನ್ನುವ ತಲೆನೋವು ಶಾಸಕರಿಗೆ ಬೇಡ ಎಂದು ಕಾಂಚನ್ ಹೇಳಿದ್ದಾರೆ. ನಿಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಧರ್ಮವನ್ನ ರಾಜಕೀಯಕ್ಕೆ ಎಳೆದು ತರಬೇಡಿ ಎಂದು ಉಡುಪಿ ನಿಯೋಜಿತ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಜ್ಯೋತಿ ಕೆ ಹೆಬ್ಬಾರ್ ಶಾಸಕ ಯಶ್ಪಾಲ್ ಸುವರ್ಣಗೆ ತಿರುಗೇಟು ನೀಡಿದ್ದಾರೆ. ಶಾಸಕರ ವರ್ತನೆ ಸರಿಯಿಲ್ಲ, ಕೆಟ್ಟ ರಾಜಕೀಯವನ್ನ ಬಿಟ್ಟು ಉಡುಪಿಯ ಅಭಿವೃದ್ಧಿ ಕಡೆಗೆ ಗಮನ ಹರಿಸಲಿ ಎಂದು ಹೇಳಿದ್ದಾರೆ.
ಈಗ ಉಡುಪಿಯ ಶಾಸಕರಿಗೆ ಮಾಡಲಿಕ್ಕೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಲ್ಲ. ಬೆಳಿಗ್ಗೆ ಇದ್ದರೆ ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡೋದು, ಮುಖ್ಯಮಂತ್ರಿಗಳನ್ನು ಟೀಕೆ ಮಾಡೋದು, ಇದೇ ಅವರು ಚಾಲ್ತಿ ಆಯಿತು. ಅವರಿಗೆ ಮಾಡಲಿಕ್ಕೆ ಭಾಳಷ್ಟು ಕೆಲಸ ಇದೆ. ಇವತ್ತು ಉಡುಪಿಯ ವಿಧಾನಸಭಾ ಕ್ಷೇತ್ರದ ಜನ ಅವರನ್ನು ಗೆಲ್ಲಿಸಿದ್ದಾರೆ. ಗೆಲ್ಲಿಸಿದ ನಂತರ ಅವರು ಯಾವ ಕೆಲಸ ಮಾಡಬೇಕು, ಯಾವುದರ ಬಗ್ಗೆ ಆದ್ಯತೆ ಕೊಡಬೇಕು, ಇದನ್ನು ಶುರುಗಿ ಹೇಳಬೇಕು, ಶುರುಗಿ ಮಾಡಬೇಕು. ಅದಲ್ಲದೆ ಮುಖ್ಯಮಂತ್ರಿ ಕೃಷ್ಣಮಠಕ್ಕೆ ಬರಬೇಕು, ಅಲ್ಲಿ ಬರಬೇಕು, ಅದು ಅವರವರ ವಿವೇಚನೆಗೆ ಬಿಟ್ಟದ್ದು. ಮುಖ್ಯಮಂತ್ರಿ ಕೃಷ್ಣಮಠಕ್ಕೆ ಬರ್ತಾರೆ ಅಥವಾ ಅವರ ಧರ್ಮಪತ್ನಿ ಕೃಷ್ಣಮಠಕ್ಕೆ ಬರ್ತಾರೆ, ಯಾವ ದೇವಸ್ಥಾನಕ್ಕೆ ಯಾರು ಹೋಗಬೇಕು ಅದು ಅವರವರಿಗೆ ಬಿಟ್ಟ ವಿಚಾರ. ಸುಮ್ಮನೆ ಧಾರ್ಮಿಕ ವಿಚಾರನ ಹಿಡ್ಕೊಂಡು ರಾಜಕೀಯ ಮಾಡಲಿಕ್ಕೆ ಹೋಗಬೇಡಿ. ಯಶ್ಪಾಲ್ ಸುವರ್ಣರವರೇ, ನಿಮಗೆ ಉಡುಪಿಯ ಜನ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಅಧಿಕಾರ ಅವಧಿಯಲ್ಲಿ ಉಡುಪಿಯ ಕ್ಷೇತ್ರದ ಜನರ ಕೆಲಸ ಮಾಡುವಂಥದ್ದು ನೀವು ಮಾಡ್ಕೊಳ್ಳಿ. ಅದು ಬಿಟ್ಟು ಇನ್ನೊಬ್ಬರನ್ನು ಟೀಕೆ ಮಾಡುವಂಥದ್ದು, ಯಾರ್ಯಾರು ಯಾವ್ಯಾವ ದೇವಸ್ಥಾನ ಹೋಗ್ತದೆ ಅವ್ರಿಗೆ ಗೊತ್ತಿದೆ, ನೀವು ಹೇಳಿ ಹೋಗ್ಬೇಕಂತೇನಿಲ್ಲ, ಅವರಿಗೆ ಚೆನ್ನಾಗಿ ಗೊತ್ತಿದೆ.
ಬಹುಶಃ ಶಾಸಕರ ವರ್ತನೆ ನೀವು ಸಂಸತ್ ಸದನದಲ್ಲಿ ನೋಡಿದರೆ ಯಾರಿಗೆ ಕೃಷ್ಣನ ಕೃಪಾ ಕಟಾಕ್ಷ ಯಾರಿಗೆ ಬೇಕು ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗುವಂಥ ವಿಷಯ ಸರ್. ಬಹುಶಃ ಮುಖ್ಯಮಂತ್ರಿಗಳು ಕೂಡ ಏನೀಗ ಕೆಲಸ ಮಾಡ್ತಾ ಇದ್ದಾರೆ ಅದು ದೇವರು ಮೆಚ್ಚುವಂಥ ಕೆಲಸ, ಕೃಷ್ಣ ಭಗವಂತ ಕೂಡ ಮೆಚ್ಚುವಂಥ ಕೆಲಸ ಅಂತ ನಾನು ಭಾವಿಸ್ತೇನೆ. ಒಂದು ಮಹಿಳೆಗೆ, ಆ ಮಹಿಳೆಯ ಸಬಲೀಕರಣಕ್ಕೆ ನಾವು ಏನು ಹೇಳ್ತೇವೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ತತ್ರ ದೇವತಃ ಅಂತ. ಆದರೆ ಅದನ್ನು ನಿಜವಾಗಿ ಅನುಷ್ಠಾನಕ್ಕೆ ತಂದಂತಹ ಒಬ್ಬ ಮುಖ್ಯಮಂತ್ರಿಗಳಿದ್ದರೆ ನಾವು ಈ ನಾಡಿನ ದೊರೆ ಅಂತ ಹೇಳ್ತೇವೆ. ಅವರೇನಾದರೂ ಇದ್ದರೆ ಅದು ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ನಾನು ಖಂಡಿತವಾಗಿಯೂ ಎದೆ ತಟ್ಟಿ ಹೇಳ್ಕೊಳ್ತೇನೆ. ಯಾಕಂದರೆ ಮೊನ್ನೆ ಮೊನ್ನೆ ಏನು ವಿಮಾನ ಅಪಘಾತ ಆಯಿತು, ಅದರಲ್ಲಿ ಕೂಡ ಧರ್ಮಗ್ರಂಥ ಸುಟ್ಟು ಹೋಗಲಿಲ್ಲ ಅನ್ನುವಂಥದ್ದನ್ನೇ ಹೈಲೈಟ್ ಮಾಡಲಿಕ್ಕಾಯಿತು. ಯಾವ ಧರ್ಮಗ್ರಂಥಕ್ಕೂ ಕೂಡ ಯಾವೊಬ್ಬ ವ್ಯಕ್ತಿಯನ್ನು ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ವೋ ಅಂಥದ್ದನ್ನು ನಾವು ನಂಬಿ ಇವತ್ತು ಬದುಕ್ತೇವೆ ಅಂದರೆ ಅದು ಖಂಡಿತವಾಗಿಯೂ ಮೌಢ್ಯತನ, ಮೂರ್ಖತನ ಅಂತ ನನ್ನ ಭಾವನೆ.
ದೇವರು ಇದ್ದಾನೆ ಅನ್ನುವಂಥದ್ದು ಸತ್ಯ ಆದರೂ ಕೂಡ ಅದರ ಅಂಧಶ್ರದ್ಧೆ ಅನ್ನುವಂಥದ್ದು ಇವತ್ತಿನ ಆಚರಣೆ ಆಗ್ತಾ ಇರುವುದು ದುರಂತ. ಆ ಭಗವಂತ ನಮ್ಮ ಒಂದು ಮನಸ್ಸಿಗೆ ಶಾಂತಿಗಾಗಿ ಬೇಕೇ ಹೊರತು ನಮ್ಮ ರಾಜಕೀಯ ತೆವಲಗಾಗಿ ಅಲ್ಲ. ಮತ್ತೆ ಒಂದು ಶಾಸಕರು ಏನೋ ಹೇಳಿದ ಕೂಡಲೇ ಸಿದ್ದರಾಮಯ್ಯನವರ ಮೌಲ್ಯ ಏನು ಕಡಿಮೆ ಆಗುವುದಿಲ್ಲ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟವರು, ಅದನ್ನೇ ದೇವರು ಅಂತ, ಅದನ್ನೇ ಭಗವಂತ ಎನ್ನುವಂತಹ ರೀತಿಯಲ್ಲಿ ಅವರ ರಾಜಕೀಯ ನಡೆ ಇದೆ. ಹಾಗಾಗಿ ಕೃಷ್ಣ ಮಠಕ್ಕೆ ಬಂದರೂ ಖಂಡಿತವಾಗಿಯೂ ಸಂತೋಷ, ಬರದಿದ್ರೂ ಕೂಡ ಕೃಷ್ಣನ ಕೃಪೆ ಖಂಡಿತವಾಗಿಯೂ ಅವರ ಮೇಲೆ ಇದೆ ಅಂತ ನಾನು ಭಾವಿಸ್ತೇನೆ ಸರ್.